ತಾರಾ ತಾರಾ ತಾರಾ, ನಿದ್ದೆ ಮಾಡ್ತಾ ಬಂದ್ಬಿಟ್ಟವಳಲ್ಲ ತಾರಾ. ತಾರಾ, ಲೇ ಎಳ್ಳೆ ಮೇಕೆ.
ಏನ್ ಮನೆ ಕಳಕ್ ಬಿಡಕ್ಕಿಲ್ವಲ್ಲ? ಏ, ಏನ್ ಗೊತ್ತಾಕಿಲ್ವಾ ಮನೆ ಕಂಡ್ಮೇಲೆ ಎಳಿಸ್ಬಾರ್ದು ಅಂತ? ಏನು ಮನೆ ಕಳಕ್ ಬಿಡಕ್ಕಿಲ್ವಲ್ಲ? ಅದೇ ಕಂಗಡಿರಿ.
ಎಳ್ಳೆ, ಹೊಟ್ಟೆ ಹಸಿತದೆ, ಒಂಚೂರು ಊಟ ಕೊಡು.
ಯಾರು ಮಾಡಿದಾರ ಅಡುಗೆ?
ಅಡುಗೆ ಮಾಡಿಲ್ಲ, ಗೊತ್ತಾಕಿಲ್ವ ನಿನ್ಗೊಂಚೂರುವೆ? ಬಾ, ಅಡುಗೆ ಮಾಡ್ಬಲ್ಲಿ.
ಹೋಗಿ, ಯಾವ ಒಂದ್ ಮನೇಲಿ ಒಂದ್ ಸಾಮಾನಿಲ್ಲ, ಒಂದ್ ಈರುಳ್ಳಿ ಇಲ್ಲ, ಒಂದ್ ಬೆಳ್ಳುಳ್ಳಿ ಇಲ್ಲ, ಒಂದ್ ತರಕಾರಿ ಇಲ್ಲ. ಏನ್ ಮಾಡು ಮಾಡು ಅಂದ್ರೆ ಏನ್ ಮಾಡಮಿ? ಅದಕ್ಕೆ ಹೋತಾರೆ ರಾತ್ರಿ ಅನ್ನ ಇತ್ತು, ಅದನ್ನ ಚಿತ್ರಾನ್ನ ಮಾಡ್ಕೊಂಡು ತಿನ್ಕೊಂಡೆ. ನೀವು ಬತ್ತಿ ಬರಲ್ಲ ಅಂತ ಅಂದ್ಬಿಟ್ಟು ಕೆಲ್ಸಕ್ಕೆ ಹೋಯ್ತೀನಿ ಅನ್ಕೊಂಡು ಹೋದವ್ರು ಹಂಗೆ ಬಂದಿದ್ರಲ್ಲ ಊಟ ಕೇಳ್ಕೊಂಡು.
ಹುಡ್ಕಿ ಹುಡ್ಕಿ ಸಾಕಾಯ್ತು. ಇವತ್ತು ಕೆಲಸ ಇಲ್ಲ ಕತೆ, ನಾಳೆ ಹೋಯ್ತೀನಿ. ಬೈಲಿ, ಏನಾದ್ರು ಮಾಡು ಬೈಲಿ.
ಸಾಮಾನ್ ಇಲ್ವಲ್ಲ, ಏನ್ ಮಾಡಮಿ? ಹೋಗಿ ನಿದ್ದೆ ಬರ್ತದೆ ನಮ್ಗೆ.
ಎಳ್ಳೆ, ಹೊಟ್ಟೆ ಹಸ್ತೀನಿ, ಸಂಕಟ ಆಯ್ತದೆ.
ಏನ್ ಮಾಡಮಿ? ಮನೇಲಿ ಒಂದ್ ಸಾಮಾನಿಲ್ಲ ಅಂದ್ರೆ.
ಏ, ರೊಟ್ಟಿ ಗಿಟ್ಟಿ ಮಾಡು ಬೈಲಿ. ಅವತ್ತಾನೆ 500 ರೂಪಾಯಿ ದುಡ್ಡು ಕೊಟ್ಟಿನಿ ಮೊನ್ನೆ ದಿನ, ಅಲ್ಲೇ ಖರ್ಚಾಗೋಯ್ತಲೆ.
ಮಾತಾಡ್ತಿದ್ರಲ್ಲ ಚೆನ್ನಾಗಿ. 500 ರೂಪಾಯಿಗೆ ಏನ್ ಬಂದದು? 500 ರೂಪಾಯಿ ಕೊಟ್ಬಿಟ್ರೆ ಎಲ್ಲ ಬಂದವ? ನಿಮ್ಮವ್ವ ಏನ್ ಅಕ್ಕಿಂದೆಯ ಅಕ್ಕಿ, ರಾಗಿ, ಖಾರ ಪುಡಿ 12 ಏನ್ ನಿಮ್ಮವ್ವ ಒರ್ಸ್ಕಳ್ಸಿತಾ? ಹಾ, ನಿಮ್ಮವ್ವ ಮಳ್ಳಿ ಮಳ್ಳಿ ಮಂಚ ಕಾಳು ಎಷ್ಟು ಅಂದ್ರೆ ಮೂರು ಮತ್ತೊಂದು ಅಂತ ಗೇಯ್ಸ್ಕೊಳ ಅಂತ ಚಂದ ಗೇಯ್ಸ್ಕೊಬಿಟ್ರು ನಿಮ್ ಕೈಲಿ. ಈಗ ಕಿರಿ ಮಗನಿಗೆ ಗಂಟು ಮಾಡ್ತಾ ಕೂತಾಳೆ, ಗಂಟು ಮಾಡ್ತಾ.
ಮಾನ ಮರಿದಿಲ್ಲೇ ಒಂದು ಪಾತ್ರನೂ ಮಾಡಿದ್ರೆ ಗೊರ್ಕ ಬಂದಿದ್ರಿ. ಅದಕ್ಕೇನು ನಿನ್ವೆ ಸರಿ ಹಣ್ಣಿಟ್ಲಾರ ಹೆಸರಿಸ್ಕೊಬ.
ಇಸ್ಕೊ ಬನ್ನಿ, ನಾನು ಮಾತ್ರ ಹಸ್ಕೊಂಡಿದ್ರು ಒಯ್ಕಿಲ್ಲ ನಾನು. ಅಪ್ಪ ಹೋಗಿ ಅದೇ ಸರಿ ವಾರ ತಕೊಬಿಟ್ಟು ಸಾರು ಕೊಡು, ಅನ್ನ ಕೊಡು ಅಂತ ಕೇಳ್ತೀನಿ. ಉಗ್ಸ್ಕೊಬರಕ್ಕೆ ಏನೇ ಮಸ್ಕೇನೋ ತಕೋ ತಕೋ ಕೊಟ್ಟಾಳೇನೋ.
ಏಯ್, ಏನು ಎದುರಿಗೆ ಅಕ್ಕ ಅಕ್ಕ ಅಂತ ಬಿದ್ದು ಸಾಯ್ತಿದ್ದಿ, ಇಲ್ಲಿ ನೋಡಿದ್ರೆ ಹಿಂಗೆ ಮಾತಾಡ್ತಿದ್ದಿ ಅಲ್ಲೇ ನೀನು. ಇಲ್ಲೇ ನೀ ಹೆಂಗ್ಲೇ ನೀನು ನಂಬೋದು?
ಹಂಗ ಇರ್ತೀನಂತೆ, ಹೋಗಿ ಸಾಮಾನ್ ತಕೊ ಬನ್ನಿ, ಹೋಗಿ ಮಾಡ್ಕೊಟ್ಟನಂತೆ.
ಕಲೆ ಕಾಸಿಲ್ಲ ಕಲೆ, ಕಾಸಿದ್ರೆ ಇಷ್ಟೊತ್ತರ ಗೋಗರ್ಸ್ಕೊಂಡನ ಹೆಂಗೋ ಮನೇಲಿ ಮಾಡ್ಕೊ ಹೋಯ್ತೀರಿ ಯಾವಾರ ಕಣಪ್ಪ ಅವರು. ನನಗೆ ಮನೆ ಯಾವಾರ ಅನ್ನೋದೇ ಗೊತ್ತಿತ್ತಿಲ್ಲ. ಏನೋ ಕಾಸು ತಂದು ಕೊಟ್ರೆ ಮನೇಲಿ ಮಾಡ್ಕೊಂಡು ಮಾಡ್ಕೊಂಡು ಹೋಯ್ತಿದ್ರು, ಎಲ್ಲನೂ ಮುರಿದ್ಬಿಟ್ರಿ. ಈಗ ನೋಡಿದ್ರೆ ಮೊನ್ನೆ 500 ರೂಪಾಯಿ ಕೊಟ್ಟಿನಿ, ಸಾಕೇ ಆಗಲಿಲ್ಲ ಅಂತಿದ್ದಿ. ಅವ್ನಿಗೆ ವಾರಕ್ಕೆ 500 ರೂಪಾಯಿ ಕೊಟ್ಟಿದ್ರೆ ಸಾಕೋದು, ಕಾಸು ಕೇಳ್ತಿದ್ದಿಲ್ಲ.
ಎಲ್ಲ ಬೆಳೀತಿದ್ರು ಹೊಲದ ಮನೇಲಿ. ಕಾಳು ಬತ್ತಿತ್ತು, ಆಮೇಲೆ ಭತ್ತದ ಅಕ್ಕಿ ಬತ್ತಿತ್ತು, ಖಾರ ಪುಡಿ ಮಾಡಿಸ್ಕೊಳ್ಳೋರು. ಬರೀ ತರಕಾರಿ ತಗೊಳ್ಳೋರು. ನಿಮ್ಮವ್ವ ಇನ್ನಿಂದ ಬಕ್ತಿದ್ಲು, ಇನ್ನಿಂದ ಬಕ್ತಿದ್ಲು.
ಎದ್ದು ಬಾಯಿಲಿ, ಹೊಟ್ಟೆ ಸಿಗ್ತದೆ ನೀನು. ಕಾಪಿನಾರು ಕಾಯಿಸು ಬಲೆ ಹೋಗ್ಲಿ.
ಎಲ್ಲ ಟಿಸಪಿಲ್ಲ.
ಮೊನ್ನೆ ತಾನೇ ತಂದ್ಕೊಟ್ನಲ್ಲಿ ಎರಡು ಬೆಲ್ಲವ ಕುಡ್ದಾಕ್ಬಿಟ್ಟ.
ಬೇರೆ ತಂದ್ಕೊಟ್ಬಿಟ್ರೆ ಇನ್ನೂ ಇದ್ದಾವ. ಮೂರತ್ತು ಕಾಪಿ ಕೊಡು ಕಾಪಿ ಕೊಡು ಅನ್ಕೊ ಬರ್ತಿದ್ದೀರಿ. ಇಲ್ಲ, ಬೇರೆ ಟಿಸಪಿಲ್ಲ, ಹಾಲಿಲ್ಲ.
ಈಗ ಏನೇ ಮಾಡ್ಬೇಕೀಗ? ಮನೇಲಿ ಒಂದು ಸಾಮಾನಿಲ್ಲ ಅಂತಿದಿ ನೀನು. ಏ, ಅದಕ್ಕೆ ಒಂಚೂರ ಹೆಸ್ರು ಇಸ್ಕೊಬ ಹೋಗ್ಲೆ, ಏನಾರ ಕಿಕ್ಕಿ ಹಾಕುವಂತೆ.
ನಾನು ಇಕ್ಕಿಲ್ಲ, ಸರಿ ಬರ್ಗಿ ಹೋಗಿ ಹತ್ ಕೊಡು ಇತ್ ಕೊಡು ಅಂತ ಚಂದವಾ ಚೆನ್ನಾಗಿ ಮಾತಾಡ್ತಿದ್ರಿ ಬಿಡಿ ನೀವು.
ಏನು ಐಕ್ಲಕ್ಕ ತೋಲೆ.
ನೀವೇನಾರ ನೀನು ಇಕ್ಕಿಲ್ಲ.
ಏನು ಮಾಡೋದು?
ಹಿಂಗ್ ನಿಂತ್ಕೊಂಡ್ರದ ನೀವು ಹೋಗಿ ಆ ಕುರಿ ಅವಲ್ಲ ಉಟ್ಕೊಂಡೋಗಿ ಮಾರ ಕೊಡು, ಮನೆ ಸಾಮಾನ್ ತಕೊ ಬನ್ನಿ ಹೋಗಿ.
ಏನ್ಲೇ ಹಿಂಗೆ ಮಾತಾಡ್ತಾ ನೀನು? ಕುರಿಯ? ಓ, ಅವ್ನು ಗೊತ್ತಾದ್ರೆ ಅಷ್ಟೇ. ಎರಡು ಪಾಲ್ಗೆ ಎರಡು ಕುರಿ ಕೊಟ್ಟಾಳೆ, ಅವ್ನು ಮಾರ್ಕೊಂಡು ತಿನ್ಕೊಬಿಟ್ಟಿಯಾ? ಸುಮ್ಕುತ್ಕೋ. ಈ ಬಾರಿ ಮೇಯಿಸಿದ್ರೆ ಮುಂದಕ್ಕಂಟ ಮರಿ ಹಾಕೊಂಡ್ರೆ ಆ ಮರಿಗಳು ದಪ್ಪ ಐತವೆ. ಆಗ ದುಡ್ಡು ಮಾಡ್ಕೊಳಕ್ಕೆ ಅವ್ವ ಊಟ ಮಾಡ್ಕೊಳ್ಳಿ ಅಂತ ಕೊಟ್ಟಿರೋಕತೆ, ಮಾರ್ಕೊಂಡು ತಿನ್ಕೊಳ್ಳಿ ಅಂತಲ್ಲ. ಯಾರೋ ಬುದ್ಧಿ ಕಲಿತಾರ ನೀನು? ಏನ್ ತರ ನೀನು ಹಿಂಗೆ ಕಲ್ತಿದ್ದೀನಿ ನೀನು? ಅವ್ವ ಕೊಟ್ರೆ ಪಾಲ್ಗೆ ಬಂದ್ರೆ ಕುರಿನ ಮಾರ್ಕೊಂಡು ತಿನ್ಕೊಂತಾರೆ. ಹೆಂಗ್ಸ್ಗೆ ಇಂಥ ಬುದ್ಧಿ ಇರಬಾರ್ದು. ಆ.
ಕೊಡಿ.
ಹೋಗಿ, ನಿಮ್ಮ ಆರೋಗ್ಯ ಬೇರೆ ಕೇಳೋದು ಬೇಡ ಕತೆ, ಹಸ್ಕೊಂಡಿರಿ ಹೋಗಿ. ನನ್ನ ನಮ್ಮ ಊರ್ ತಗೊಂಡು ಬಿಟ್ಕೊಡಿ, ಒಂದ್ ತಿಂಗಳು ಅಲ್ಲಿ ಇರ್ತೀನಿ. ನಿಮ್ ಕೆಲಸ ಕೆಲಸ ಮಾಡ್ಬಿಟ್ಟು ಮನೆಗೆ ಸಾಮ್ಗಿ ತಂದು ಹಾಕಿದ ಮೇಲೆ ಕರ್ಕ ಬರೀರಂತೆ. ಮಕ್ಳೆಲ್ಲ ಮರಿ ಇಲ್ಲ ಏನು ಎರ್ತಿಗೆ ಒಂದ್ ಇಷ್ಟಪ್ಪ ಹಿಟ್ಟಾಕಕ್ಕಿಲ್ವ ನಿಮ್ಗೆ? ಹಿಟ್ಟಾಕಕ್ಕೆ ಓಯ್ ಹೋಗು ಅದಕ್ಕೆ ಓ ನುಗ್ಗೋಗು ಸರಿ ತಮ್ಮನ್ ಕಾಲಡಿ ಕಡೆ ಹೆಂಗ್ ಬಾಳ್ಕೊಂಡು ಬದುಕೊಂಡು ಹೋಯ್ತಾ ಇದ್ದಾನು. ಅಷ್ಟು ಚಿಕ್ಕ ವಯಸ್ಸಿಗೆ ಬುದ್ಧಿ ಕಲ್ತ್ಕೊಂಡು ನೀನು ಇದೆಯಲ್ಲ.
ಕುಳ್ಳ ಕುಳ್ಳ ಅಂತ ಸಂಜೆ ಗಂಟೆ ಅನ್ಬಿಡಕಲೆ, ಕಷ್ಟ ಬೀಳ್ತಾನೆ ಬದುಕ್ತಾನೆ, ಯಾವತ್ತೂ ಹೊಟ್ಟೆ ಕಿಚ್ಚು ಪಡಕೋಬೇಡ್ದು. ಏನ್ರೆ ನೀವು ನಮ್ಮವ್ವ ನಿಮ್ಮನ್ನ ಅದು ಹೆಂಗೆ ಮನೆಯೊಳಗೆ ಇಟ್ಕೊಂಡು ಸಾಕಿತ್ತು ಅಂತಾನೆ ಅರ್ಥ ಆಯ್ತಾ ಇಲ್ಲ. ನಾನು ಅನ್ಕೊಂಡಿದ್ದೆ ನಮ್ಮವ್ವ ಎಷ್ಟು ಕಾಸು ಕೊಟ್ರು 1 ರೂಪಾಯಿ ಮಡಿಕೊಳಕ್ಕಿಲ್ವಲ್ಲ, ಏನು ಮಾಡೋದು ಏನು ಮಾಡೋದು ಅಂತ. ನಿಮ್ಮಂತರ ಸಾಕ್ಬೇಕಾರೆ ಮನೆ ಮಾಡ್ಕೊಂಡ್ರು ಸಾಕಿಲ್ಲ.
ಮಾತಾಡಿ ನೀವು ಅದೀಗ ನಾನು ಪಾಪ ದೂರೆ ತಗೊಬರ್ಬೇಕು ಮನೆ ಸಾಮಾನ ಹಸ್ಕೊಂಡಿವ್ನಿ. ನಾನು ಈಚ್ಕೋಗಿ ಹೇಳ್ಕೊಂಡು ಜನ ಆಡ್ಕೋತಾರೆ ಅಂತ ನಾನಿದ್ರೆ ನನಗೆ ಬೈಸಕ್ ಬಂದಿದ್ರಲ್ಲ ನೀವು. ನನಗೆ ಬೈಸಕ್ಕೆ ಏನ್ ನಿಮ್ಮವ್ವ ಮೂಡ್ ಮುಡೆ ಗಟ್ಲೆ ಹಾಕಿದಾಳ ನಿಮ್ಮವ್ವ?
ಏನ್ಲೆ ಈಗ ಅದಕ್ಕೆ ಉನ್ ಬೋದಿ ಏನ್ಲೆ ಕುರಿ ಮಾರ್ಬೇಕು ತಾನೆ, ಮಾರ್ಬಿಟ್ಟು ತಂದಾಕ್ಬಿಡ್ತೀನಿ ಬಿಡ್ಲೆ, ತಿನ್ಕೊಂಡು ಸಾಯ್ಬೇತಾಗೆ.
ಹ್ಞೂ ಸಾಯ್ತೀನಿ. ನಿಮ್ಮಂತವ್ರಿಗೆ ಮಕ್ಕಳು ಮರಿ ಆಗ್ಬಿಟ್ರೆ ಉದ್ದಾರ. ಈ ಸಾಮಾನು ತಗೊಬನ್ನಿ ಹೋಗಿ. ಹೆಂಗ ಮನೆಗಿದೆ ಮನೆ ಕಳಕು ಬಿಡಿಕಿಲ್ಲ.
ಅವ್ವ ಏನು ಬ್ಯಾಗು ಕಿತ್ತೋಗೋ ಮಟ್ಟಿಗೆ ಎತ್ಕೋ ಸಾಮಾನೆಲ್ಲ ಹೊತ್ಕೊ ಬಂದವಳೆ. ನಿಮ್ಮವ್ವ ಏನು ಮಾಡ್ತಿದ್ದಳು? ಆಗ ಸಂಜೆ ಗಂಟ ಕಳ್ಸಿಕ್ಕಿಲ್ಲ ಕಳ್ಸಿಕ್ಕಿಲ್ಲ ಅಂತಿದ್ಲಲ್ಲ, ನಿಮ್ಮ ಅವ್ನಿಗೆ ಹೇಳಕ್ಕಿಲ್ವ ಫೋನ್ ಮಾಡಿ ಹಿಂಗೆ ಹಿಂಗೆ ಆಗದೆ ಕಣವ, ಒಂದು 5,000 ರೂಪಾಯಿ ದುಡ್ಡು ಕೊಡು, ನಮ್ಮನೇಲಿ ಇಲ್ಲೂ ಕೆಲಸ ಕೆಲಸಕ್ಕೆ ಹೋಯ್ತಾ ಇಲ್ಲ, ಹೋಯ್ತೆ ಕೊಡ್ತೀವಂತೆ ಆತ ಅನ್ನಕೈತಿಲ್ವಾ? ಏನು ಹೊತ್ಕಿರವ ಹೊತ್ಕೊ ಬತ್ತಾ ಕೂತದೆ ಇಲ್ಲ. ಮತ್ತೆ ನಿಮ್ಮವ್ವ ಮನೇಲಿ ಇರಕ್ಕೆ ಬಿಡ್ತಿಲ್ವಲ್ಲ, ನನ್ನ ಮಗಳು ನನ್ನ ಮಗಳು ಅಂತ ಸದ್ಯ ಇಲ್ಲ ಈಗ. ಮತ್ತೆ
ಇಟ್ ಬಂದದೆ ಒತ್ಕೊಂಬಂದು ಒತ್ಕೊಂಬಂದು ಹಾಕಕ್ಕೆ ಗೆದಿ ಗೆದಿ ಕೊಟ್ಟಿದ್ರಲ್ಲ ನಮ್ಮ ಅವ್ವನ್ಗೆ, ಅದಕ್ಕೆ ನಮ್ಮ ಅವ್ವ ಒತ್ಕೊಂಬಂದು ಒತ್ಕೊಂಬಂದು ಕೊಡ್ತಾಳೆ. ಬರೀ ಅವ್ರು ಕೊಂಡಿಲ್ಲ ಇವ್ರು ಕೊಂಡಿಲ್ಲ ನನ್ನ ನಾಟಕ ಬಿಟ್ಬಿಟ್ಟು ನನ್ನ ತಾವೆಲ್ಲ ನಡೀಕಿಲ್ಲ. ಮನೆಗೆ ಸಾಮಾನು ತಗೊಬಂದ್ರೆ ಅಡುಗೆ ಮಾಡ್ತೀನಿ, ಇಲ್ಲಾಂದ್ರೆ ಇಲ್ಲ ಅಷ್ಟೇ ನಾನು ಹೇಳೋದು.
ಮನೇಲಿ ಹಿಂಗೆ ಆದ್ರೆ ಉದ್ದಾರ ಆದದ್ದೇ ಉದ್ದಾರ, ಅವ್ವನ್ ಏನೋ ಗೊತ್ತಾದ್ರೆ ಬಿಟ್ಟದ್ಲೇ.
ನಿಮ್ಮ ಅವ್ವ ಏನ್ ಮಾಡೋಳು? ಏನು ನಿಮ್ಮ ಅವ್ವ ಹುಲಿಯಾ? ನನ್ನ ಪಾಲಕ್ ಬಂದಿದ್ದ ಮಾರ್ಕಂದೆ ಅಂತ ಅನ್ಬೇಕು ನೀವು. ಅದನ್ನ ಬಿಟ್ಬಿಟ್ಟು ನಿಮ್ಮ ಅವ್ವನ್ ಎದ್ರಕೊಂಡು ಕುತ್ಕೊಂಡ್ರೆ ಅವ್ವ ಅವ್ವ ಅಂತ ಅದಕ್ಕೆ ಅವ್ವ ಅವ್ವ ಅಂತ ಎದ್ರಕೊಂಡು ಕುತ್ಕೊಂಡಿದ್ರೆ ನಿಂಗೆ ಚಿಪ್ ಕೊಟ್ಟಿರೋ ಚಿಪ್ಪ.
ಸರಿ ಓಲೆ ಹೋಗು, ಅಲ್ಲಿ ನಿಮ್ಮ ಅಕ್ಕ ಒಂಚೂರು ಸಾರಿ ಇಸ್ಕೊಬ್ರಗು.
ಸರಿ ಕೇಳ್ಕೊಬತ್ತೀನಿ, ಒಂದ್ ದಿವಸ ಹೋಗ್ಲಿ ಅಂತ ಇಸ್ಕೊಬತ್ತೀನಿ.
ಸರಿ ಹೋಗವ ಇಸ್ಕೊಬ.
ಕರ್ಕೊಂಡೋಗಿ ಕುರಿ ಮಾರಾಕೊಂಡು ಬನ್ನಿ ಹೋಗಿ.
ಇತ್ತೀನಿ ಬಿಡು, ಇನ್ನೇನು ಮತ್ತೆ ಇನ್ನು ಅದ್ರ ಮೇಲೆ ಕೊಂಡು ಬಿದ್ದದಲ್ಲ ತಿನ್ಕೊಳ್ಳಿವಂತೆ.
ಹಬ್ಬಳ ತಿನ್ಕೊಂಡನೇನೋ, ನೀನ್ ತಿನ್ಕೊಳಕ್ಕಿಲ್ವಾ?
ಏನು ಮಾಡನೆ, ರಬ್ಬ ರುಬ್ಬ ತುರಿದು ಬಿಡೋಣ ಅನಿಸ್ತದೆ. ಜನಗಳು ಈಗ ಪಾಲ್ ತಗೊಂಡು ಆಲೆ ಕಚ್ಚಾಡ್ತಾವ್ರೆ ಅಂತ ಆಡ್ಕತ್ತಾರೆ. ಆಮೇಲೆ ಹೂವು ಬೇರೆ ಅವಳೆ. ನಮ್ಮ ಅಣ್ಣನ ಮಾತು ಕಟ್ಕೊಂಡು ನಾನು ಬಂದ್ಬಿಟ್ಟೆ, ನಮ್ಮ ಅವ್ವನ ಜೊತೆಗೆ ಇದ್ದಿರ ಆಗೋದು. ಏನಪ್ಪ ಏನು ನಮ್ಮವ್ವ ಹೆಂಗಾರೆ ಮಾಡಿ ಇಟ್ಟು ಪಟ್ಟು ಕರೆಕ್ಟಾಗಿ ಊಟ ಗಿಟ ಕೊಡ್ತಿದ್ಲು, ವಾರಕ್ಕೂ 500 ರೂಪಾಯಿ ಕೊಟ್ಟರು ನಮ್ಮ ಅವ್ವನಿಗೆ ಅದೇ ಖುಷಿ. ಇವಳು ಆಲೆ ಚಾಲ ತೆಗೆದ್ಬಿಟ್ಲಲ್ಲ ಚಾಲ. ಇವಳು ಮಾತು ಕಟ್ಕೊಂಡು ಎಲ್ಲೆಲ್ಲಿ ಬಂದೆ ನಾನು. ಅವ್ನಿಗೆ ಏನಾರ ಕುರಿ ಮರದ ಕೂತ್ರೆ ಬಿಟ್ಟದ ನನ್ನ, ಮಾರದೇವ್ರು ಇವಳು ಬಿಟ್ಟಳ ನನ್ನ, ಏನು ಮಾಡೋಣಪ್ಪ ಈಗ? ಅಲ್ಲ ಇಷ್ಟೊತ್ತಾದ್ರೂ ಗೊರಕೆ ಹೊಡಿತಾ ಮನೆಗಳೆಲ್ಲ ಗೊರಕೆ ಹೊಡಿತಾ ಸೀಗ್ಸ ಮೂಗ್ಸ ಒಂಚೂರಾರ ಇದ್ದದ ಇವಳಿಗೆ ಮಾತಾಡಂಗೂ ಇಲ್ಲ ಬಿಡಂಗೂ ಇಲ್ಲ ಅಂತ ಪರಿಸ್ಥಿತಿ ಸಿಗಾಕೊಬಿಟ್ಟಿವ್ನಿ. ನೋಡಿದ್ರೆ ಮೆತ್ಕಿದ್ಲು, ಈಗ ಅಲ್ಲಿ ನಮ್ಮ ಅವ್ವನು ಬೈತಾಳೆ, ಬೋದ್ರು ಬೈಕೊಳ್ಳಿ, ಹೆಂಗಪ್ಪ ಇವಳನ್ನ ಸಾಕೋದು? ಸಂಸಾರ ಹೊತ್ಕೊಂಡಿರೋರ್ಗೆ ಗೊತ್ತು ಅಂತಾರಲ್ಲ ಹಂಗೆ ನಮ್ಮ ಅವ್ವ ಎಲ್ಲಾನು ಮಾಡ್ಕೊ ಹೋಗೋದು. ಪಾಪ ನನ್ನ ತಮ್ಮನೂ ಮಾಡ್ಕೊಂಡು ಹೋಗೋನು. ಈ ಬಡ್ಡಿ ಮಕ್ಳು ಮಾತು ಕಟ್ಕೊಂಡು ನಾನು ಹೆಂಗೆ ಬಂದ್ಬಿಟ್ನಪ್ಪ ನಾನು. ಥೂ, ನಮ್ಮ ಅಣ್ಣನ ಮತ್ತಿಗೆ ಮಾತು ಕಟ್ಕೊಂಡು ನಾನು, ಇವಳು ಬಡ್ಡಿ ಮಾತು ಕಟ್ಕೊಂಡು ನಾನು ಬೇರೆ ಬಂದ್ಬಿಟ್ಟೆ, ಬರ್ಬೇಡ್ದಿತ್ತು ನಾನು. ಸಾರು
ಸಾರು ಮಾಡ್ಕೊಂಡು ಕೂತಿದ್ದಾರು. ಅವ್ರ ಮನೇಲಿ ಏನ್ ತಂದ್ಕೊಟ್ಟಿರುವಂತೆ ಬಾವ. ಅದಕ್ಕೆ ಅಕ್ಕನ ಕೋಪ ಮಾಡ್ಕೊಂಡು ಕೂತವಳೆ, ಯಾವ ಸಾಮಾನು ತಂದ್ಕೊಟ್ಟಿಲ್ಲ ಏನೂ ಇಲ್ಲ ಅಂತ. ತಕ ಬನ್ನಿ ಹೋಗಿ, ಏನ್ ತಕ ಬನ್ನಿ ಹೋಗಿ, ಟೊಮೆಟೊ ಹಣ್ಣು ಸಾರು ಮಾಡ್ತೀನಿ.
ಎಣ್ಣೆ ತಾನೇ ತಂದಲ್ಲೇ ರೈಟ್ ಅದಕ್ಕಲ್ಲೇ ಟಮಟೆಣ್ಣು.
ನಾನು ಟೊಮೆಟೊ ಹಣ್ಣು ಗೊಜ್ಜು ಮಾಡಿಲ್ವಾ?
ಏಯ್ ತರವು ಟಮಟೆಣ್ಣು ರೈಟ್ ಅದೇ, ಅರ್ಧ ಕೆಜಿ ಟಮಟೆಣ್ಣು ತಗೊಬಂದಿನಿ, ಇರೋರಿಬ್ರಿಗೆ ಗೊಜ್ಜು ಮಾಡ್ಕೊಂಡು ಅಂತಿದ್ದಲ್ಲ ನೀನು. ಏಯ್ ಹೊಸಿ ಮಾಡು ನೀನು, ನಾನು ನೋಡು ಹೋಗಲಿ ಹೆಂಗೆ ಕೆಲಸ ಮಾಡ್ಕೊ ಹೋಗ್ತಿದ್ದಾಳು.
ಕೆಲಸ ಮಾಡ್ತಾಳೆ ಅಲ್ವಾ? ಹೋಗ ಅವಳ ತಗ ಇಕ್ಸ್ಕೊಂಡು ಹೋಗ, ಏನ್ ಮಾಡಕ್ ಬಂದಿದ್ರಿ? ಅವಳ ಕೈ ಇಸ್ಕೊಂಡು ತಾನೆ.
ಜೊತೆಗೆ ಆಡಕ್ಕಾಯ್ಕಿಲ್ಲ ಕತೆ.
ಇದ್ರ ಕೊಡೊಂದು 5 ರೂಪಾಯಿ.
ಅಂತವೆಲ್ಲಿದ್ದದು?
ಕೊಡ್ಲೇ, ಕುರಿ ಮಾಡ್ಬಿಟ್ಟು ಕೊಡ್ತೀನಂತೆ.
ಕೊಡ್ಬೇಕು ಮಾತ್ರ, ಕೊಡ್ಗಿರ್ದೆ ಬಿಟ್ರೆ ಮಾತ್ರ ನಾನು ಊರಿಗೆ ಕೇರಿನೆಲ್ಲ ಒಂದು ಮಾಡ್ಬಿಡ್ತೀನಿ.
ತಾಯಿ, ಎಷ್ಟು ದಿವ್ಸ ಕೊಟ್ಟಿದ್ದಿ? ನಾನು ಅಂತ ದುಡ್ಡು ಎಷ್ಟು ಕೊಟ್ಟಿದ್ದನೋ? ಏನು ಮಾಡ್ದೆ ನೀನು? ಹಾಂ, ಏನು ಮಾಡ್ದೆ ದುಡ್ಡು ನೀವೇ?
ಯಾವ ದುಡ್ಡ? ಯಾವ್ದೋ ಕಾಲದ ಕೊಟ್ಬಿಟ್ಟು.
ಎಷ್ಟು ಕೊಟ್ಟಿದ್ದನೋ, ಎಷ್ಟು ಬಿಟ್ಟಿದ್ದನೋ ದುಡ್ಡು ನಿನಗೆ? ಒಂದೇ ಸಾರಿ ನನ್ನ ಗಂಡ ಕೊಟ್ಟವನೇ ಅಂದಿಲ್ಲ, ಒಂದೇ ಸಾರಿ ಕೊಟ್ಟವನೇ ಅಂದಿಲ್ಲ ಕಲೆ ನೀನು. ಗೊತ್ತು ನನಗೆ, ನಿನ್ ಬಾಟ ಗೊತ್ತಿಲ್ಲ ಅನ್ಕೋಬೇಡ ನನಗೆ.
ಹೋಗಿ ಬನ್ನಿ ಈಗ, ಮನೆ ಸಾಮಾನ್ ತಗೊಬನ್ನಿ. ಏ, ನಾನೆಲ್ಲ ನಿಮ್ಮವ್ವ ಹಾಡ್ಕತ್ತ ಬಾಯಿ ಮುಚ್ಕೊಂಡಿಲ್ಲ ಅದಕ್ಕೇನೋ.
ಮಣ್ತಿನ ಕೆಲಸ ಮಾಡ್ಕೊಬಿಟ್ಟೆ ನಾನು, ಕಟ್ಕೊಂಡು ಬರ್ಬೇಡ್ದಿತ್ತು ನಾನು.
ಹೆಡ್ತಿ ಗಿಟ್ಟಾಕಕ್ಕೆ ಎದ್ಕೊಬಿಟ್ರೇನೋ.
ಯಾಕಲೆ ಇದ್ರ ಕಡೆಗೂ ನಿಮ್ಮಂಥವ್ರು ಇದ್ರೆ ನಮ್ಗೆ ಉದ್ಧಾರ ಮಾಡಿರ್ಲೇ. ಎಣ್ಣೆ ಮಾರಿಸ್ಬಿಡ್ತೀರಿ, ಆಮೇಲೆ ನಮ್ಮನೆ ಮಾರಾಕ್ಬಿಡ್ತಿದ್ರಿ ನೀವು ತಿನ್ನಕ್ಕೆ ಸಲುವಾಗಿ.
ಹೋಗಕ್ಕಿಲ್ಲ, ಈಚೆ ಬರ್ತದೆ.
ಹಣೆ ಬರ, ಏನು ಮಾಡೋಕ್ಕಾಗಿಲ್ಲ ಹುಟ್ಟಳ ನನಗೆ.
ಮನೆ ಸಾಮಾನ್ ತಂದಾಕಿಲ್ಲ, ಒತ್ತೊತ್ತು ಬಂದು ಕುತ್ಕೊಬಿಟ್ರೆ ಎಲ್ ಮಾಡಿ ಕಣೆ. ಒಂದ್ ದಿವಸ ತಂದು ಮಾಡ್ಬಿಟ್ರೆ ಆಮೇಲೆ ನಾಳೆ ತಗೊಂಬಂದ್ ಮಾಡು ಅಂತ ಅದೇ ಪಾಠ ಮಾಡ್ಕೊಬಿಡ್ತಾರೆ ಅಷ್ಟೇ. ಅದೇ ಕಣಪ್ಪ, ನಾನು ಮಾಡ್ಕೊಂಡು ಉಣ್ಕೊಳ್ಳೋಣ ಬಚವದೆ. ಆಮೇಲೆ ಮಾಡಿ ಮಾಡಿ ಇಕ್ಕು, ಆಮೇಲೆ ಕೈ ಆಟ ಆಡ್ಕೊಂಡು ನಿಂತ್ಕೊಳ್ಳಿ. ಏನು ಜೊತೆಲಿದ್ದಾಗ ಒಂದ್ ದಿವಸ ಕುತ್ಕೊತಿತ್ತಿಲ್ಲ, ಕೆಲಸ ಕೆಲಸ ಹೋಯ್ತಿದ್ರು. ಈಗ ನಾಟಕ ಕಲ್ತ್ಕೊಂಡಾಗ ನಾಟಕವ ನಾಟಕವ ಕಾಸು ಬಿಡ್ತೀನಿ ನಾನು, ನಾನೇನಂತ ಗೊತ್ತಿಲ್ಲ. ಯಾಕಂತ ಕಾಸಿಲ್ವಾ, ಯಾಕೊಡನೆ ತಂದಾಕ್ಲಾಕು. ಏನು ಹಣೆ ಬರ ಬಂದಿಲ್ಲ. ಗಮ ಗಮ ಅಂತದೆ, ಏನು ಅವರೆಕಾಳು ಸಾರು ಅಷ್ಟು ನಡೀತದೆ. ಸಾರು ಕೊಡು ಅಂದ್ರೆ ಅಡುಗೆನೆ ಮಾಡಿಲ್ಲ ಅಂದ್ಬಿಟ್ಲಲ್ಲ. ಬುಟ್ಟನ ನಾನು ಕಂಡು ಹಿಡ್ದು ಹಿಡಿತೀನಿ, ನಾನು ಗೊತ್ತಿಲ್ವಾ ಅಷ್ಟಕ್ಕೆ? ಹಾಂ, ಒಂಚೂರು ಹೆಸರು ಕೊಡಕ್ಕಿಲ್ವರ? ನಾನು ಮನೆ ಬಂದ್ರು ಹಂಗೆ ಮಾಡ್ತೀನಿ. ನಾನು ಕೊಟ್ಟನ ಏನು ಮೇಲೆ ತುಪ್ಪ ಸುರಿಸ್ತಾಳೆ, ಹೆಸರು ಕಳೆದ್ರೆ ಹೆಸರಿಲ್ಲ ಅಂತಾಳೆ. ನಾನು ಬಿಡಕ್ಕಿಲ್ಲ, ಕಂಡು ಹಿಡ್ದು ಹಿಡಿತೀನಿ.
ಮುಂದುವರಿಯುವುದು. ಹಂಗೆ ವೀಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ಸ್ ಮಾಡಿ ತಿಳಿಸಿ. ಇನ್ನೂ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಹೇಳಿ ಲೆಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.